ಹೇಳಬೇಕು ಅಂದ್ಕೊಂಡೆ ಜಸ್ಟಿಸ್ ಫಾರ್ ಫರ್ನಾಡ ಅಂತೇಳಿ. ಯೋಚನೆ ಮಾಡೋಕ್ಕಾಗಲ್ಲ, ಹಸ್ಬೆಂಡ್ ವೈಫ್ಗೆ ಹೆಲ್ಮೆಟಲ್ಲಿ ಹೊಡೆದು ಹೊಡೆದು ಅವ್ರಿಗೆ ಟಾರ್ಚರ್ ಕೊಟ್ಬಿಟ್ಟಿದ್ದಾರೆ ನೈಟು. ಮನಸ್ಸಿಗೆ ಬೇಜಾರಾಗ್ತದೆ. ಒಂದು ಟೂರಿಸ್ಟು, ಒಂದು ವುಮೆನ್ಗೆ ಸೇಫ್ಟಿ ಇನ್ನೂ ಇಲ್ಲ. I think Spain, Spanish ವುಮೆನ್ಗೆ ಗಂಡ ಹೆಂಡ್ತಿರು travel ಮಾಡ್ತಾ ಇರ್ತಾರೆ ವರ್ಲ್ಡ್ ಟೂರು. ಒಂದು ಟೂರಿಸ್ಟ್ಗೆ ಸೇಫ್ಟಿ ಇಲ್ಲ, ಒಂದು ಬೈಕರ್ಗೆ ಸೇಫ್ಟಿ ಇಲ್ಲ ಅಂತ ಒಂದು ತಿಳಿದು ಸಖತ್ ಬೇಜಾರಾಯಿತು. ಒಂದು 6-7 ತಿಂಗಳಿಂದ ಇಂಡಿಯಾದಲ್ಲಿದ್ದಾರೆ. ಇಂಡಿಯಾದ ಎಲ್ಲ ಭಾಗನ ಎಕ್ಸ್ಪ್ಲೋರ್ ಮಾಡಿ ಗ್ಯಾಂಗ್ ರೇಪ್ ಆಗಿರುತ್ತೆ 7 ಜನದಿಂದ. ಸೊ
ಓಕೆ ಬಾಯ್ಸ್, ಎಲ್ರಿಗೂ welcome back to vlogs. ನಾನು ನಿಮ್ಮ ಪ್ರೀತಿಯ Preethu Gowdru. ಸೊ ಇವತ್ತು ಡಾರ್ಲೋದಲ್ಲಿ ಹೋಗ್ತಾ ಇದ್ದೀನಿ ಕಾಲೇಜಿಗೆ. ಸೊ ನಮ್ಮ ಡಾಮಿಗೂ ಸ್ವಲ್ಪ ರೆಸ್ಟ್ ಕೊಡೋಣ, ಡಾರ್ಲೋನ ಓಡಿಸೋಣ ಅಂತ. ಸೊ ಡಾರ್ಲೋಗೆ ನಂಬರ್ ಪ್ಲೇಟ್ ಬಿದ್ದೋಗಿತ್ತು, ನಂಬರ್ ಪ್ಲೇಟ್ ಫಿಟ್ ಮಾಡ್ಕೊಂಡೆ ಬೆಳಗ್ಗೆನೆ. ಮರ್ತೋಗಿತ್ತು ನಂಬರ್ ಪ್ಲೇಟ್ ಬೀಳಿಸ್ಕೊಂಬಿಟ್ಟಿದ್ದೀನಿ ಅಂತ. ಸೊ ಬೆಳಗ್ಗೆ ಎದ್ದು ನಂಬರ್ ಪ್ಲೇಟ್ನ ಎತ್ತಿ ಫಿಟ್ ಮಾಡಿಕೊಂಡು, ಸೊ ಇವಾಗ ಆಫ್ ಟು ಕಾಲೇಜ್. ಆ್ಯಂಡ್ ಇವತ್ತು ಬೇರೆ ಲ್ಯಾಬ್ ಇಂಟರ್ನಲ್ಸ್ ಇದೆ. ಏನಂದ್ರೆ ಏನೂ ಓದಿಲ್ಲ, ಹೋಗಿ ಈಗ ಪಟ್ಟಂತ ಕುತ್ಕೊಂಡು ಓದಬೇಕು. ಅಬ್ಸರ್ವೇಷನ್ಸ್ ಬರ್ದಿಲ್ಲ, ಅಬ್ಸರ್ವೇಷನ್ಸ್ ಬರೀಬೇಕು. ಬರ್ತಾ ಬರ್ತಾ ಹಾಳಾಗ್ಬಿಟ್ಟಿದ್ದೀನಿ. ಅಣ್ಣಾಜಿ ಅಣ್ಣಾಜಿ, ನಮ್ಗೆ ಲೇಟ್ ಆದಾಗೆ ಏನಾರ ಒಂದು ಆಗುತ್ತೆ. 8 ಗಂಟೆ 8 ನಿಮಿಷ. ಏನು ಮಾಡಲು ಹೋಗಿ ಏನಾಯಿತು ಶಿವನೇ, ಹಿಂಗೆ ಆಗತ್ತೆ ನಮ್ಮ ಲೈಫ್ ಪೂರ್ತಿ. ಏನೋ ಮಾಡೋಕ್ಕೋಗಿ ಏನೋ ಆಗೋಗುತ್ತೆ. ಆ್ಯಂಡ್ ನಮ್ಮ ಡಾರ್ಲೋನ ಸರಿ ಮಾಡಿಸ್ಬೇಕು ಫಸ್ಟು. ಡಾರ್ಲೋದು ಏನು ಕುತ್ತಿಗೆ ಸರಿ ಇಲ್ಲ, ಫೋರ್ಕ್ ಸ್ವಲ್ಪ ಇಶ್ಯೂಸ್ ಇದೆ ಇನ್ನೂ. ಯಾವ ಸೌಂಡ್ ಮಾಡ್ತೈತೆ, ಫೋರ್ಕ್ ಇಶ್ಯೂಸ್ ಇಲ್ಲ, ಸಾಲ್ವ್ ಮಾಡಿಲ್ಲ. ಅದೇ ಏನೋ ಮೆಕ್ಯಾನಿಕ್ ಹೋದ್ರೆ ಬರೀ ಟೈಟ್ ಮಾಡಿಕೊಡ್ತಾ ಇದ್ದಾರೆ. ನಾನು ಫುಲ್ ರಿಪ್ಲೇಸ್ಮೆಂಟ್ ಮಾಡಿಸ್ಕೊಳ್ಳೋಣ ಅದಿದಾಗಲಿ ಅಂತ ಯೋಚನೆಯಲ್ಲಿದ್ದೀನಿ. ಅದಕ್ಕಾಗೆ ಡಾರ್ಲೋ ನಾನು ತಿಂಗಳಾರ್ಗಟ್ಲೆಯಿಂದ ಎತ್ತಿರಲಿಲ್ಲ. ಹೋದ್ವಾರ ನಮ್ಮ ಮೊನ್ನೆ ಅನ್ಕೋತೀನಿ ಎತ್ತಿದಾಗ ಗಾಡಿ ಸ್ಟಾರ್ಟೇ ಆಗ್ತಿರ್ಲಿಲ್ಲ. ಅದಕ್ಕೆ ಭಯ ಬಂದುಬಿಟ್ಟೈತೆ. ಅದಕ್ಕೆ ಸ್ವಲ್ಪ ಇಂಜಿನ್ನು ವಾರ್ಮಪ್ ಆಗಲಿ, ಬ್ಯಾಟ್ರಿ ಚಾರ್ಜ್ ಆಗಲಿ ಅಂತ ನೆನ್ನೆ ಇವತ್ತು ಎತ್ತಿ ಓಡಾಡಿಸ್ತಾ ಇದ್ದೀನಿ. ಸ್ವಲ್ಪ ಗಾಡಿ ಗಾಡಿ ಅಂತಲೇ ಏನಾದರೂ ಅಷ್ಟೇ ನಿಲ್ಲಿಸ್ಬಿಟ್ರೆ ಹೋಯ್ತು, ತುಕ್ಕಿಡ್ದು ಹೋಯ್ತು ಹೋಯ್ತು. ಬಳಸೋಗಲ್ಲ, ಬಳಸೋದ್ರೆ ಬೆಸ್ಟು ತುಕ್ಕಿಡ್ದು ಹೋಗೋದ್ಕಿಂತ ಅಂತ ಬಳಸೋಕ್ಕೆ ಶುರು ಮಾಡಿದ್ದೀನಿ ಈಗ. I mean ಡಾರ್ಲೋನ ಓಡ್ಸೋಕ್ಕೆ. ಸೊ ಸ್ವಲ್ಪ ಚಾರ್ಜ್ ಆಗಲಿ, ರನ್ ಆಗಲಿ ಡಾರ್ಲೋ ಕೂಡ ಅಂತ. 41,858 ಕಿಲೋಮೀಟ್ರ್ ಓಡಿದಾಳೆ ಡಾರ್ಲೋ ನನ್ನ ಜೊತೆ. ಇನ್ನೇನು ಬೇಕು? ಅದರಲ್ಲೊಂದು 20,000 ನಾನು ಅಲ್ಲ, 40ರಲ್ಲಿ 12ರಿಂದ 30 ಅಂದರೆ ಸುಮಾರು ಒಂದು 20,000 ಕಿಲೋಮೀಟ್ರ್ ನನ್ನ ಜೊತೆ ಇತ್ತು. ಹೆಚ್ಚು ಕಮ್ಮಿ 2,000 ಮನೆ ಹತ್ರ ಆವಾಗ ಇವಾಗೆಲ್ಲ ಓಡಿಸಿರ್ತೀನಿ. ಇನ್ನೊಂದು 20,000 ನನ್ನ ಅಪ್ಪ ಓಡಿಸೈತೆ. So no need of worries, proper Darlo.
ಬರ್ರಿ, ಅಣ್ಣ ಸರ ಇಲ್ಲೇ ಗುರೈಸ್ತವ್ರೆ. ಅಣ್ಣಾಜಿ ಅವ್ರಿಗೆ ಗೊತ್ತಿರಲ್ಲ ನಾನು ವಾಪಸ್ ನೋಡ್ತಾ ಇದ್ದೀನಿ ಅವ್ರನ್ನೇ ಅಂತೇಳಿ, ಯಾಕಂದರೆ ನಂದು ಟಿಂಟೆಡ್ ಅಲ್ವಾ. ಪೀಸ್. ಬರ್ರಿ, ಡಾರ್ಲೋ 2.1 ರೆಡಿ ಮಾಡಿಸ್ತೀನಿ ಆದಷ್ಟು ಬೇಗ ಇದೆಲ್ಲ ಆದಮೇಲೆ. ಬಟ್ ಯಾಕೋ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ, ಸ್ವಲ್ಪ ಸಪೋರ್ಟು ಇನ್ಕ್ರೀಸ್ ಆಗಬೇಕು, ಸ್ವಲ್ಪ ಸಪೋರ್ಟ್ನ ಇನ್ಕ್ರೀಸ್ ಮಾಡಿರಿ. ಇದೇನಂತ ಗೊತ್ತಾಗ್ತಲ್ಲ, ಉಪ್ಪ ಕಲ್ಲುಪ್ಪ ಇಲ್ಲ ಕಲ್ಲು ಸಕ್ಕರೆನಾ ಮೂಟೆ ಮೂಟೆ ತುಂಬ್ಕೊಂಡು ಬಂದರೆ ಬೆಟ್ಟನೇ ಹೊಡೆದ್ಬಿಟ್ಟು ತಂದಂಗೆ ಇಷ್ಟಪ್ಪ ಅವ್ರು ಒಂದು ಸೈಜ್ ಕಲ್ಲಿದ್ದಂಗೆ ಐತೆ, ಎತ್ಕೊಂಡ್ಬಂದ್ಬಿಟ್ಟವ್ರೆ. ಓಕೆ ಬರ್ರಿ, ಈಗ ಸೀದಾ ಕಾಲೇಜ್ ಹತ್ರ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಡಾರ್ಲೋ ಒಂದು ಸ್ವಲ್ಪ ಟೈಮ್ ಓಡಿಸ್ತಿದ್ದು ಮಜಾನೇ ಬೇರೆ, ಇವಾಗಲೂ ಫೀಲ್ ಕೊಡುತ್ತೆ ಇಂಜಿನ್ ಪವರ್ನೆಸ್, ಇಂಜಿಲಿರೋ ಪವರ್ ನೋಡ್ರಿ, ಥ್ರಾಟಲ್ ಕೊಟ್ರೆ ಹೆಂಗೆ ಹೋಗುತ್ತೆ. Okay, love you Darlo, my lovely Darlo. ಬರ್ರಿ ಕಾಲೇಜ್ ಹತ್ರ ಹೋಗಿ ಸಿಗೋಣ. ಓಕೆ ಬಾಯ್ಸ್, ಕಾಲೇಜ್ ಹತ್ರ ರೀಚ್ ಆಗಿದ್ದಾಯಿತು. ಬಟ್ ಡಾರ್ಲೋದಲ್ಲಿ ಬಂದಿದ್ದೀನಿ, ಸೊ ಅಷ್ಟು ರಿಯಾಕ್ಷನ್ಸ್ಗಳು ಇವಾಗಿಲ್ಲ. ಬಟ್ ಓಕೆ, ಡಾರ್ಲೋದಲ್ಲೂ ಸ್ವಲ್ಪ ಲುಕ್ಸ್ ಕಡಿಮೆ ಇದೆ, ಅಂಕಲ್ ಗಾಡಿ ಥರದ್ದು ಲುಕ್ಸ್ ಜಾಸ್ತಿ ಆಗಿದೆ. ಸ್ವಲ್ಪ ಲುಕ್ಸ್ನ ಎನ್ಹಾನ್ಸ್ ಮಾಡೋಣ ನೆಕ್ಸ್ಟು, ಇವೆಲ್ಲ ಆಗಲಿ. I think low fuel ಹಿಂಗೆ ಲೈಟಾಗಿ ಜರ್ಕೊಡೋಕೆ ಸ್ಟಾರ್ಟ್ ಆಯ್ತು ಅಪ್ಪಲ್ಲಿ ಬಂದ ತಕ್ಷಣ. ಕರೆಕ್ಟ್ ಅಪ್ಪಲ್ಲಿ ಬಂದಲ್ಲ, ಸೊ ಕಾರ್ಬೆಟ್ ಒಳಗೆ ಪೆಟ್ರೋಲ್ ಹೋಗಿರಲ್ಲ. ಇಲ್ಲೆಲ್ಲ ಹೋಗಿ ನಿಂತ್ಕೊಂಬಿಟ್ರೆ ಸಾಕು, ಆಮೇಲೆ ಬೇಕಾದ್ರೆ ನಮ್ಮ ಹುಡುಗರ ಕೈಲಿ ಪೆಟ್ರೋಲ್ ತರ್ಸ್ಕೊತೀನಿ. ಪೆಟ್ರೋಲ್ ಹಾಕ್ಸಿದೆ ಗುರು, ನಿನ್ನೆ 150 ರೂಪಾಯಿಗೆ ಹಾಕ್ಸಿದೆ. ಸೊ ಕರೆಕ್ಟಾಗಿ ಅಟ್ಲೀಸ್ಟ್ ಪಾರ್ಕಿಂಗ್ ತಗೊಂಡು ಬಂತಲ್ಲ ಪುಣ್ಯ, ಜರ್ಕೊಡಿತಾದ್ರು ಬರ್ತಾ ಹಾಕ್ಸ್ಕೊಂಬರೋ. ಬಟ್ ಲೇಟ್ ಆಗೋಯ್ತು ಇವತ್ತು ಕಾಲೇಜಿಗೆ ಬರೋದೇ, ನಂಬರ್ ಪ್ಲೇಟ್ ಎಲ್ಲ ಫಿಟ್ ಮಾಡ್ಕೊಂಬರ್ಬೇಕಾದ್ರಿಂದ. ಸೊ ಸಿಗ್ತೀನಿ ಬರ್ರಿ.
ಓಕೆ ಬಾಯ್ಸ್, RV ಬಜಾಜಿಗೆ ಬಂದಿದೆ ಕಾಲೇಜ್ ಮುಗಿಸ್ಕೊಂಡು. ಸೊ ಎಂಥ ಸಮಾಚಾರ ಗೊತ್ತಿಲ್ಲ, ಗೋಪುರದಲ್ಲಿ ಚಾರ್ಜ್ ಡೌನ್ ಆಗೋಗಿದೆ. ಗಣಿ ಬ್ರೋ ಹತ್ರ ಇಸ್ಕೊಂಡಿದ್ದಲ್ಲ ಆ ಬ್ಯಾಟ್ರಿ, I think battery ಚೆನ್ನಾಗಿಲ್ಲ ಅನಿಸುತ್ತೆ, ಸ್ವಲ್ಪ ಬೇಗ ಡಿಸ್ಚಾರ್ಜ್ ಆಗ್ತಾಯಿದೆ. ನಮ್ಮ ಟೈಮೇ ಸರಿ ಇಲ್ಲ. vlog ಮಾಡಬೇಕು ಕಂಟಿನ್ಯೂಟಿ ಅಂದರೆ ಇದೆ, ಈ ಥರ ಒಂದೊಂದೇ ಪ್ರಾಬ್ಲಮ್ಮು, ಗಾಡಿ ಪ್ರಾಬ್ಲಮ್ ಆಗಿದೆ. ಸೊ ಗ್ಯಾಸ್ ಕಿಟ್ ತೊಗೋಣ ಅಂದ್ಬಿಟ್ಟು ಮೈಸೂರು ರೋಡ್ ಬಜಾಜ್ ಸೆಂಟರ್ ಬಂದಿದೆ, ತೊಗೊಂಡಿದ್ದಾಯಿತು. ಬರ್ರಿ ಮನೆಗೆ ಹೋಗುವ. ಸೊ ನಾನು ನನ್ನ ಡಾರ್ಲೋನ್ ಇಟ್ಕೊಂಡ್ಬಂದಿದ್ದೀನಿ, ಮನೆಗೆ ಹೋಗಿ ಫಿಟ್ಟಿಂಗ್ ಮಾಡೋಣ. ಓಕೆ ಬಾಯ್ಸ್, ಸೀದಾ ಅಲ್ಲಿಂದ ಜಂಪಾಗಿ ಮನೆಗೆ ಬಂದುಬಿಟ್ಟಿರ್ತೀನಿ ನೋಡೋ ಪ್ರಕಾರ. ಬಟ್ ಮನೆಗೆ ಬಂದು ಸಾಯಂಕಾಲ ಎಕ್ಸಾಸ್ಟ್ನ ಬಿಚ್ಚಿ ಅದೇನು ಗ್ಯಾಸ್ಕೆಟ್ ತಂದಿದೆ, ಗ್ಯಾಸ್ಕೆಟ್ ಹಾಕ್ದೆ. ಇನ್ನೊಂದು ಎಕ್ಸ್ಟ್ರಾ ತಂದಿದ್ದೀನಿ, ಆ್ಯಕ್ಚುಲಿ ಎಕ್ಸ್ಟ್ರಾ ತಂದು ಇಟ್ಕೊಂಡಿದ್ದೀನಿ ಸೇಫ್ಟಿ, ಯಾಕಂದ್ರೆ ನಾನಿದು ಎಕ್ಸಾಸ್ಟ್ ಚೇಂಜ್ ಮಾಡ್ತಾ ಇರ್ತೀನಿ ಪದೇ ಪದೇ, ಇವೆಲ್ಲ ಕಾಮನ್ ಇಶ್ಯೂಸ್ ನನಗೆ. ಸೊ ಅದಕ್ಕೆ ರಿಸ್ಕೇ ಬೇಡ, ನೆಕ್ಸ್ಟ್ ಟೈಮ್ ಇರಲಿ ಅಂತೇಳಿ ಇನ್ನೊಂದು ಎಕ್ಸ್ಟ್ರಾ ತಂದು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದ್ರ ಬಗ್ಗೆ ಮಾತಾಡಬೇಕು ಅನಿಸ್ತು. ಸೊ ನಮ್ಮ ಬೈಕರ್ಸ್ಗೆ ಸ್ವಲ್ಪ ಇಂಡಿಯಾದಲ್ಲಿ ಸೇಫ್ ಅಲ್ಲ ಅಂತ ನನಗೆ ಸುಮಾರು ಸರಿ ಅನಿಸಿದೆ. ಯಾಕಂದರೆ ನಾವು ಒಂದು ಹೈವೇಲಿ ಹೋಗ್ಬೇಕಾದ್ರು ಕೆಲವೊಂದು ವಿಲೇಜ್ ಲಿಮಿಟಲ್ಲಿ ಪಾಸ್ ಆಗ್ತಾ ಇರ್ತೀವಿ, ಅದು ನ್ಯಾಷನಲ್ ಹೈವೇ ಆಗಿರುತ್ತೆ, ವಿಧಿ ಇಲ್ಲ. ಬಟ್ ಅಲ್ಲಿನ ಲೋಕಲಿಸ್ಟ್ಗೆ ಅದು ನ್ಯಾಷನಲ್ ಹೈವೇ ಎಲ್ಲ, ಅವರು ಲೋಕಲ್ ರೋಡ್ ಅಂತೇಳಿ ಸೀದಾ ಅಡ್ಡ ಬರ್ತಾರೆ. ಆ ಥರ ಇನ್ಸಿಡೆಂಟ್ ಆಗೋದು. ಪ್ಲಸ್ ಈಗ ರೀಸೆಂಟಾಗೆ ಫೀಮೇಲ್ ರೈಡರ್ ಫರ್ನೇಡಾ ಅಂತೇಳಿ, I think Spain, yeah, Spanish ವುಮೆನ್ಗೆ ಗಂಡ ಹೆಂಡ್ತಿರು travel ಮಾಡ್ತಾ ಇರ್ತಾರೆ ವರ್ಲ್ಡ್ ಟೂರು. ಅವ್ರು ವರ್ಲ್ಡ್ ಟೂರ್ ಮಾಡೋರು ಸುಮಾರು ಒಂದು 6 ತಿಂಗಳು, 6-7 ತಿಂಗಳು ಅನ್ಕೊಂತೀನಿ, 6-7 ತಿಂಗಳಿಂದ ಇಂಡಿಯಾದಲ್ಲಿದ್ದಾರೆ. ಇಂಡಿಯಾದ ಎಲ್ಲ ಭಾಗನ ಎಕ್ಸ್ಪ್ಲೋರ್ ಮಾಡಿ, ಶ್ರೀಲಂಕಾ ಎಕ್ಸ್ಪ್ಲೋರ್ ಮಾಡಿ, ದುಮ್ಕಾ ಅಂತೇಳಿ ಒಂದು ಲೊಕೇಶನ್ ಇದೆ ನಾರ್ತ್ ಇಂಡಿಯಾದಲ್ಲಿದೆ. ಸೊ ಅಲ್ಲಿ ಅವರು ನೈಟ್ ಸ್ಟೇ ಮಾಡಿರ್ತಾರೆ. ಆ ಟೈಮಲ್ಲಿ ಅವ್ರ ಮೇಲೆ ಗ್ಯಾಂಗ್ ರೇಪ್ ಆಗಿರುತ್ತೆ 7 ಜನದಿಂದ. ಸೊ ಒಂದು ಟೂರಿಸ್ಟ್ಗೆ ಸೇಫ್ಟಿ ಇಲ್ಲ, ಒಂದು ಬೈಕರ್ಗೆ ಸೇಫ್ಟಿ ಇಲ್ಲ ಅಂತ ಒಂದು ತಿಳಿದು ಸಖತ್ ಬೇಜಾರಾಯಿತು. ಸೊ ಅದನ್ನು ನಮ್ಗೆ ಇನ್ಸ್ಪೈರ್ ಆದಂಥ ಕ್ಯಾಂಡಲ್ ಲೂಯಿಸ್ ಅವ್ರು ಮಾತಾಡ್ಸಿ, ಅವ್ರ ಫ್ರೆಂಡೇ ಅಂತ, ಲೈಕ್ ಅಂದರೆ ಅವರು ಯಾವಾಗಲೂ ಹಿಂಗೆ travel ಮಾಡ್ತಿರ್ತಾರೆ. ಸೊ ಅವ್ರ ಸ್ಟೋರಿ ನೋಡಿದೆ ನಾನು. ಸೊ ಈ ಥರ ಒಂದು ಆಗಿದೆ ಅಂತ ಕೇಳ್ಪಟ್ಟೆ, ನನಗೆ ಸಖತ್ ಬೇಜಾರಾಯ್ತು. ಇದ್ರ ಬಗ್ಗೆ ನಾನು ಲಾಸ್ಟ್ ವ್ಲಾಗಲ್ಲೇ ಮಾತಾಡೋದು ಅಂದ್ಕೊಂಡೆ. ಬಟ್ ಒಂದು RCB match vlog ಆದ್ರಿಂದ ನಾನು ಅಷ್ಟಾಗಿ ಏನೂ ಮಾತಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡಬೇಕು ಅಂತ ಇವತ್ತು ಅಂದ್ಕೊಂಡೆ, ಬಟ್ ಗೋಪ್ರೋ ಬ್ಯಾಟ್ರಿ ಕೈ ಕೊಟ್ಬಿಡ್ತು. But it's okay. But one thing, justice for Fernanda. So Fernanda forever ಅಂತ ಅವ್ರ ಇನ್ಸ್ಟಾಗ್ರಾಮ್ ನಾನು ಬೇಕಾದ್ರೆ ಹಾಕ್ತೀನಿ, ಯಾರು ಇದ್ರೆ ಹೇಳ್ರಿ ನನಗೆ. ಆ್ಯಂಡ್ ಮನಸ್ಸಿಗೆ ಬೇಜಾರಾಗ್ತದೆ, ಒಂದು ಟೂರಿಸ್ಟು, ಒಂದು ವುಮೆನ್ಗೆ ಸೇಫ್ಟಿ ಇನ್ನೂ ಇಲ್ಲ. ಹೆಂಗೆ ನಮ್ಮ ಇಂಡಿಯಾ ಎಲ್ಲಿ ಹೋಗ್ತಾ ಇದೆ, ಯಾವ ದಾರಿಲಿ ಹೋಗ್ತಾ ಇದೆ, ಏನಿದು, ಏನು ಹಿಂಗೆ ಮಾಡ್ತಾ ಇದ್ದಾರೆ ಜನ ಅಂತ ನನಗೆ ಸೀರಿಯಸ್ಲಿ ಗೊತ್ತಾಗ್ತಾ ಇಲ್ಲ. ಕೆಲವೊಂದ್ಸಲ ನನಗೆ ಭಯ ಆಗುತ್ತೆ. ನಾನು ನಾರ್ತ್ ಇಂಡಿಯಾದಲ್ಲಿ ನಾನು ಟೆಂಟ್ ಎಲ್ಲ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ ಒಂದು ಸ್ವಲ್ಪ ಟೈಮ್. ಇನ್ ಕೇಸ್ ಆ ಥರ ಆಗಿದ್ರೆ ನಮ್ಗೆ ಯಾವ ಥರ ಆಗ್ತಿತ್ತು ಅಂತೇಳಿ. ಸೊ ಅವ್ರಿಗೆ ಈಗ ಆಗಿರೋದೊಂದು ಯೋಚನೆ ಮಾಡೋಕ್ಕಾಗಲ್ಲ. ಹಸ್ಬೆಂಡ್ ವೈಫ್ಗೆ ಹೆಲ್ಮೆಟಲ್ಲಿ ಹೊಡೆದು ಹೊಡೆದು ಅವ್ರಿಗೆ ಟಾರ್ಚರ್ ಕೊಟ್ಬಿಟ್ಟಿದ್ದಾರೆ ನೈಟು. ಸೊ ಅದಾದಮೇಲೆ ನೈಟೇ ಅವರು ಅಲ್ಲಿಂದ ಹೆಂಗಾರೋ ಆಗಿ ಆಚೆ ಬಂದು ಸಮ ಒಂದು ಬ್ರೇವಾಗಿ ಧೈರ್ಯ ತೊಗೊಂಡು ಒಂದು ಮುಂದೆ ಹೆಜ್ಜೆ ತೊಗೊಂಡು ಕಂಪ್ಲೇಂಟ್ ಮಾಡಿ ಇದ್ರ ಬಗ್ಗೆ ಹೇಳಿದ್ದಾರೆ. ಸೊ ಈಗ ಇನ್ನೊಂದು ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ಸೊ ಸ್ವಲ್ಪ ಸೇಫ್ಟಿಯಿಂದ ಮುಂಚೆಗೆ ಓಡಾಡ್ರಿ ಅಂತೇಳಿ. ಸೊ ಫಿಮೇಲ್ ರೈಡರ್ಸ್ ಸ್ವಲ್ಪ ಕೇರ್ ತೊಗೊಳ್ರಿ ನೀವು ಕೂಡ. ಯಾಕಂದರೆ ಎಲ್ಲ ಕಡೆ ಒಳ್ಳೆಯವರೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಕಡೆನೂ ಒಳ್ಳೆಯವ್ರು ಇರ್ತಾರೆ, ಬಟ್ ಅದರಲ್ಲಿ ಒಂದಿಷ್ಟು ಪರ್ಸೆಂಟ್ ಆದರೂ ಕೆಟ್ಟವ್ರು ಇದ್ದೇ ಇರ್ತಾರೆ. ಅವರಿಂದ ನಾವು ತಪ್ಪಿಸ್ಕೊಂಡು ಓಡಾಡಲೇಬೇಕು, ವಿಧಿ ಇಲ್ಲ. ಅವ್ರ ಬುದ್ಧಿ ಕಲಿಯೋವರೆಗೂ ನಾವೇನೂ ಮಾಡೋಕ್ಕಾಗಲ್ಲ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇದೊಂದು ಸಣ್ಣ ಟಾಪಿಕ್ ಹೇಳಬೇಕು ಅಂದ್ಕೊಂಡೆ, ಜಸ್ಟಿಸ್ ಫಾರ್ ಫರ್ನಾಡ ಅಂತೇಳಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ್ಟನ್ ಸಬ್ಸ್ಕ್ರೈಬ್ ಆಗಿರಿ. ಆ್ಯಂಡ್ ಯಾರೇನೂ ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿಲ್ಲ, ಹೋಗಿ ಇನ್ಸ್ಟಾದಲ್ಲಿ ಫಾಲೋ ಮಾಡಿರಿ. Thank you for watching. ನಾನು ನಿಮ್ಮ ಪ್ರೀತಿಯ Preethu Gowdru, signing out of vlog. ಸಿಗೋಣ ವ್ಲಾಗಲ್ಲಿ. And ride safe and be safe. ಸಖತ್ ಆಗ್ತದೆ. ಬಾಯ್.